10 ಎನ್ಸುದ್ರಾಗ ನೀ ಹಾರ ಹಾಕಿದಿ ಗಂಡಸು ಇಲ್ಲ. 1
ಯಪ್ಪ ಚಾಲು ಮಾಡಿದಲ್ಲೋ ಮರೇಕಿ.
2 3 4
ಯವ್ವ ಬನಶಂಕರವ್ವ ಕಾಪಾಡ.
ನೀ ಸಿಕ್ಕಿದ್ ಭಾಳ ಚಲೋ ಆತು ಯಪ್ಪ.
ಯಾಕ
ಕುಡ್ಗೋಲ್ ಕೃಷ್ಣಪ್ಪ ಸತ್ನಂತು.
ಅವ ಸತ್ರ ನಾ ಏನ್ ಮಾಡ್ಲಿ?
ಮಣ್ಣಿಗೆ ಹೋಗಿ ಬರಂಬ, ಹೆದರಿಕೆ ಬರಕತ್ತೈತಿ ನಂಗೆ.
ಏ ಹೋಗಲೇ, ಒಂದ್ ಹುಡುಗಿ ಕೈಗೆ ನನ್ನ ಮರ್ಯಾದೆ ಹೊಂಟೈತಂತ ನಾವು ಹೊಯ್ಕೊಳಕತ್ತೀನಿ, ಮಣ್ಣಿಗೆ ಹೋಗಿ ಬರಂಬ.
ನೀ ಬರ್ಲಿಲ್ಲ ಅಂದ್ರೆ 200 ರೂಪಾಯಿ ಹಾಳಾಗುತ್ತೋ.
ನಾ ಏನ್ ಮಾಡ್ಲಿ?
5
ಬರೋದಿಲ್ಲ ಬರೋದಿಲ್ಲ ಬರೋದಿಲ್ಲ.
ಬರೋದಿಲ್ಲ.
ಆಹಾ,
6
ಮಣ್ಣಿಗೆ ಹೋಗೋ ಋಣ ಅಂತ ಇಲ್ಲ.
ಅಯ್ಯೋ ಆರಕ್ಕೆ ಬಂದಲ್ಲೋ ಯಪ್ಪ ಈಕಿ.
ಕುಡ್ಗೋಲ್ ಕೃಷ್ಣಪ್ಪ
ಅವ್ವ
7 ಯಾ
ಹಾರ ಹಾಕ್ಸ್ಕೊಳ್ಳೋ ಭಾಗ್ಯ.
ಬನಶಂಕರವ್ವ, ನಿನ್ನ ಪಾದಕ್ಕೆ ಶಂಭು.
ಸತ್ತವ ಅಲ್ಲೇ ಅಲ್ಲೇ ಚೇತಿ.
ನನ್ನ ಮರ್ಯಾದೆ ಉಳಿಸಿದಿಲೇ, ನನ್ನ ಮರ್ಯಾದೆ ಉಳಿಸಿದಿಲ್ಲ ಯಪ್ಪ.
ಏ ನಿಮ್ಮವನ್ ಮನುಷ್ಯನ ಮಗದೆ ಮತ್ತೇನಾರ ಅದಿಲ್ಲ. ನಾ ಗಂಡಸು ನನಗ ಆನಮಂತಿ ಕೇಳಕತ್ತಿದ್ದೆ. ಮಗನ ನಿನ್ನ ಕೈಗೆ ಏನಾರ ಓ
ಓಯ್ ಬಾಯ್ ಬಾ ಅಂದೆ.
ಅಣ್ಣ ಬಿಟ್ಟು ಬಿಡಣ್ಣ.
ಕೇಳೋದಿಲ್ಲ ಕೇಳೋದಿಲ್ಲ. ನಾನು ನಿನಗ ಅಣ್ಣ.
ಹೌದ್ ಮತ್ತ ನೀವು ನನಗೆ ಅಣ್ಣನ. ಈಗ ನೋಡು, ನಿಮ್ಮ ಕಡೆ ಇದ್ದಿದ್ದೆಲ್ಲ ಇಸ್ಕೋತೀವ, ನಿಮ್ಮ ಪ್ರೀತಿ ಮಾಡೋ ನಾಟಕ ಮಾಡ್ತೀವ, ನಿಮ್ಮ ಕಡೆ ಎಲ್ಲ ಖಾಲಿ ಆತಿಲ್ಲೋ, ನಿಮ್ಮ ತಲೆ ಬೋಳ್ಸಿ ತಿರುಪತಿ ಕಳಿಸಿ ಹಿಡ್ಕೊರ್ ನಂದು ಹೋಗ್ಬಿಡೋರು ನಾವು. ಮೈ ಮ್ಯಾಗ ಏನಾರ ಬಂತು ಅಣ್ಣ ಇದ್ರ ನಂದೇನು ತಪ್ಪಿಲ್ಲ ಅಂತ ಹಿಂದಕ್ಕೆ ಸರ್ದು ಬಿಡೋರು.
ಭಾಳ ಹಿಂದೆ ಉಳ್ಕೊಂಡಾರ ಇವ್ರು.
ಯಾಕ
ನಾವು ಹುಡುಗರು ಭಾಳ ಚಾಪ್ಟರ್ ಆಗಿವಿ ನಿಮ್ಮಂಥವ್ರ ಸಲುವಾಗಿ.
ಹೆಂಗ
ನೀವು ತಲೆ ಮೇಲೆ ಕೈ ಹಿಡಿದ್ರಾಗ ನಾವು ನಿಮ್ಮ ಜುಪ್ರನ ಕಿತ್ಕೊಂಡಿರ್ತೀವಿ ಈಗ. ನಮ್ಮ ತಲೆ ಬೋಳಿಸ್ತಾರಂತೀವ್ರು. ಅಯ್ಯೋ ಇವ್ರು ನಾವ್ ಇವ್ರನ್ನ ಭೇಟಿ ಯಾಕೆ ಬರಾಕ?
ಡೈರೆಕ್ಟರ್ ಬೋಸನ ರೀ, ಅವ ಮುಗಿಸ ಬಂದ ಅನ್ಸುತ್ತ.
ಏನ ನಿನಗ ಅವನಿಗೆ ಬಿಟ್ಟಿದ್ದು, ನನಗಂತೂ ಗೊತ್ತಿಲ್ಲ. ನಾವು ಹೊರಗೆ ಬರ್ಬೇಕಾದ್ರೆ 100 ರೂಪಾಯಿ ಜೇಬ್ನಾಗ ಬರೇ 100 ರೂಪಾಯಿ ಇಟ್ಕೊಂಡು ಬರ್ತೀವಿ ಇವ್ರ ಸಲಾಗ. ಈಗ ಒಂದು ಪಾನಿಪುರಿ ಅಟ್ಟ ಇವ್ರಿಗೀಗ. ಏನ ನಾನು ನಿನಗ ಅಣ್ಣ?
ಹಾ, ನೀ ನನಗ ಅಣ್ಣ.
ಹಾ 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 ಆಯ್ತು ತಗೋ, ಒಂದು ಕೆಲಸ ಮಾಡೋಣ, ಇಬ್ರು ಸೇರಿ ಗೋವಾಕ್ಕೆ ಹೋಗೋಣ.
ಹಾ ಹೋಗಿ
ಒಂದು 15 ದಿವಸ ಮಸ್ತ್ ಮಜಾ ಮಾಡೋಣ.
ಮಾಡಿ
ಮಾಡಿದ ಮೇಲೆ ಮತ್ತೆ ವಾಪಸ್ ಬಂದು ನಿನ್ನ ನಿನ್ನ ಮನೆಗೆ ಬಿಟ್ಟು ತಂಗಿ ನಾ ಇನ್ನು ಬರಲೇ ಅಂದ್ಬಿಡ್ತೀನಿ.
ಅದ ಹೆಂಗ
ಮತ್ತೆ ಇದೆ ಹಂಗ?
ನಮ್ದು ನಮಗ ತಿರುಗೇಟ. ಈಗ ಹೆಂಗ್ ಮಳೆ ಮಾಡ್ತೀನಿ ನೋಡೋಣ. ಮಾಮ ಬಿಟ್ಬಿಡು ಮಾಮ.
ಬೇಡ ಸತ್ ನೋಡವ ಈಗ.
ಅಂದ್ರ ಈಗ ನಿನ್ನ ನಾನು ಬಿಟ್ಟು ಕಳಿಸಿ ನಿನ್ನ ಕೈಲೇ ಮತ್ತೆ ಇವರೆಲ್ಲರ ಕೈಲೇ ಚಕ್ಕ ಕೋಣೆ ಆಟ ಅರ್ಧಂಬರ್ಧ ಅನ್ಸ್ಕೋಬೇಕನ?
9.
ಏಯ್ ಕೊಳ್ಳೆ, ಹಾರ ಕೊಳ್ಳೆ, ಅಕ್ಕಿ ಕೈಗೆ ಒಂದು ಕೊಡು, ನನ್ನ ಕೈಗೆ ಒಂದು ಕೊಡು.
ಏ
ಕೊಳ್ಳೆ ಕೊಳ್ಳೆ,
ಏ 200 ರೂಪಾಯಿ ಕೊಡ್ತಾನೆ ಪುಕ್ಷಟ್ಟಲ್ಲ, ಒಂದ ಕೊಡ್ತ ನೋಡ.
2000 ಕೊಡ್ತೀನಿ ಕೊಡ್ಲಿ. ಒಂದೊಂದ ಕೊಡು ಮತ್ತ.
ನಿನಗೆ ಒಂದ ಕೊಡ್ತೀನಿ, ಅಕ್ಕಿ ಕೊಡಂಗಿಲ್ಲ.
ಹಂಗ್ಯಾಂಗ್ಲೇ ಇದು ಪದ್ಧತಿ ನಿಂದು?
ನಾ ಬೇಕಾದ್ರೆ ಹಾಕ್ಬೇಕು ನಿನಗ.
ಯಾವಾಗ ನಿಮ್ಮವನು ಖರ್ಚು ರೊಕ್ಕಿಲ್ಲ, ರೊಕ್ಕ ಬರ್ತಾವ. ರೊಕ್ಕ ಕೊಟ್ರೆ ನಿಮ್ಮವನು ಬರ್ತಾವ.
ನೋಡಕ್ಕಿದೆ.
ರೊಕ್ಕಿಲ್ಲ ನಾವ್ ಕೇಳಕತ್ತಿ ಹಿಡ್ಕ.
ಹೇಳಲೆ ಕಡೆ ಮಂತ್ರ, ಹೇಳ ಕಡೆ ಮಂತ್ರ.
ಶಿವಲೋಕದಿಂದ ಅಪ್ಪಣೆ ಪಡೆದು ಪರಲೋಕಕ್ಕೆ
ಅಬಾಬಾಬಾಬಾಬಾಬಾಬಾಬಾ.
ಎಲ್ಲವಾ ನಿನ್ನ ಹಾಲು ಕುದೋ
ಏ ನೀ ಏನ್ಲೇ ದಂಡಿದಾರನ ಹರಿಯಾಕತ್ಬಿಟ್ಟಿಯಲ್ಲ?
ಮತ್ ನೀನಂದಲ್ಲ ಕಡೆ ಮಂತ್ರ.
ಏ ಅಪ್ಪ, ತಲೆ ಮೇಲೆ ಕಾಲಿಡ್ದಲ್ಲ, ಮದ್ವಿ ಕಡೆ ಮಂತ್ರ ಅನ್ನು.
ಓ ಅದ ತದೇವ ಲಗ್ನಂ ಸುದಿನ
ಓಯ್ ಹಾಕ
ಚಟ್ಪಟ್ ಡೊಡಂ.
ಶಾಟ್ ಕೊಡ್ದುಡಮ್ಮ.
ಹಾಕಂದೆ ಹಾಕಲ್ಲ. ಅಯ್ಯೋ ಹೇಳ್ತಿರಲ್ರಿ ನೀವು, ನ್ಯಾಯದ ಬರೋರ್ಗೆ ಇರ್ಬೇಕು ಯಾವಾಗಲೂ.
ಏನ ಹಾಕ್ಲಿಲ್ಲ ಅಂದ್ರೆ ಬಡ್ದು ಬಿಡ್ತೀರ ನಾನು.
ಹಾಕ ಗಂಡಸರ ಮರ್ಯಾದೆ ಉಳಿಸಿದ್ನಿಲ್ಲ ಪಾಪ.
ಮದಿ ಮುಗೀತ,
ಓಯ್ ಯಾಕ ತೆಗಿಯಾಕತ್ತಿಲ್ಲ?
ಮುಗೀತಲ್ಲ.
ಏ ಈಗ ತೆಗಿಬಾರ್ದ, ಮನಿಗೆ ಹೋಗುನು. ಮನಿಗೆ ಹೋಗಿ ನಮ್ಮ ಅಪ್ಪನ ಆಶೀರ್ವಾದ ತಗೊಂಡು ಗಜಮ ಪ್ರೋಗ್ರಾಮ್ ಫಿಕ್ಸ
ಏನ್ ಫಿಕ್ಸ್ ಮಾಡ್ತೀರು ಪ್ರೋಗ್ರಾಮ್?
ಪ್ರೋಗ್ರಾಮ್.
ನಾನ್ ನಿನ್ನ ಕಡೆ ಹಾರ ಅಷ್ಟ ಹಾಕಿಸ್ಕೊಂಡಿನಿ, ಬಾಕ್ ಬರ್ಲೆ ಬಿದ್ದು ನಿನ್ ಕೊಡು ಸಂಸಾರ ಮಾಡ್ತೀನಿ ಅಂತ ನಾ ಏನು ಮೈಕಿಂದ ಹೇಳಿಲ್ಲ.
ಅಂದ್ರೆ ಈಗ ನೀನ್ ನನ್ನ ಜೊತೆ ಬರೋದಿಲ್ಲ?
ಬೋರ್ಲ ಬೋರ್ಲ.
ಬರಲ್ಲ. ಏ
ಏ
ಬಾ ಮತ್ತೆ ನೋಡ್ಲೆ, ನಾನು ಹೇಳ್ತಾಗ ಮನೆಗೆ ಬರೋದಿಲ್ಲ ಅಂತಳಕಿ.
ಏ ನೀನೇನು ಮನುಷ್ಯದ ಏನಾರ ಅದಿಲ್ಲ, ಸಣ್ಣ ಹುಡುಗಿ ಅದಾಳ ಅಂತಂದು ಮೈ ಮ್ಯಾಗ ಏರೇರು ಉಂಟಿ ಅಲ್ಲ, ಏನು ದಪ್ಪಗದಿ ಅಂತಂದು ಹೆದರ್ ಬಿಡ್ತಾನ ಮಾಡಿ ಏನ?
ಹಾ ಯಾಕ? ಏ
ಏ ನಾವು ಡುಬ್ಲೆ ಅರವೆಲ್ಲಿಟ್ಟಿದಿ ನೀನು ಹೆಂಡ್ತಿದ್ರೆ ಮನೆಗಿದ್ದಾಳೆ ಹೆಂಡ್ತಿ,
ನಾವು ಇನ್ನೊಂದ್ಸಲ ಜೋರು ಬಿದ್ರೆ ಪಚಕ್ಕಂತಿ ಮಗನ, ಎರಡು ಕಡೆ ಬಾಯಾಗಿಂದ ಬರ್ತೈತಿ, ತಳಗಿಂದ ಬರ್ತೈತಿ.
ಮತ್ತೆ ಅದಕ್ಕೆ ಬೀಳಕತ್ತಿ ಮೈ ಮ್ಯಾಗ. ಹೆಂಡ್ತಿದ್ರೆ ಮನೆಗಿಟ್ಟು ದಾರಿ ಮ್ಯಾಗ ಎಲ್ಲ ನಿಂದ ಆಟ ಏ ತಬಲೆ ಯಾರು ತಬ ಪುಕ್ಸಟ್ಟೆ
ಹಾ
ಇದ ಮೊದಲ ಮಾಡಿದ್ರ ಕಿತ್ತಿಲ್ಲ.
ಅವ್ರು ಅವ್ರು ನೋಡಿದ್ರೆ ಕೊಡ್ತಾರೆ ಕೊಡ್ತಾರೆ ರೊಕ್ಕ, ನನ್ನ ರೊಕ್ಕದಲ್ಲಿ ತರ್ಸಿ ತಲೆ ಕೆಟ್ಟು. ಏ ತೆಗೆ
ಹೇಳಿ ನೀವು ಬಾಯಿ ಬಿಟ್ಟ ತೆಗಿಯ ಮತ್ತ ಹಲ ಮಾಡುತ್ತಾನ ಮಾಡಿ.
ಮನೆಗೆ ಹೋಗಿ ತಬನ ಸುಮ್ಮನೆ ನಿಂದಿರಿಸಿ ನಮ್ಮನ್ನು ಮೂಡೆಲ್ಲ ಹಾಳು ಮಾಡ್ಕೊಂಡು ಸೀದಾ ಅದು ಹೊಸ ತರ್ಸಿನಿ ಈಗ ತಗೊಳ. ಅದೇ
ನೋಡಿಲ್ಲ, ಸಿಕ್ಕಿದ ಚಾನ್ಸ್ ಅಂತ ಹೊಡ್ಕೊಳಕತ್ತಾನ. ನಮ್ಮಣ್ಣ ಹಾಕುವಾಗ ಹಾಕ್ಲಿಲ್ಲ, ಈಗ ಹಾಕಕ್ ಬಂದಾನ. ಏನ್ ಮಾಡಕತ್ತಿ ನೀನು?
ಏ ನಿನ್ ಗೊತ್ತಾಗಿಲ್ಲ ಸುಮ್ಮನೆ.
ಹಾ
ಅವ ಹಾರ ಹಾಕಿನಿ, ನನ್ನ ಹೆಂಡ್ತಿ ಹೊಡಿತೀನಿ ಬಡಿತೀನಿ ನಿಂದ್ರಕ ಮಾತಾಡಕತ್ತಾನಿಲ್ಲ.
ಹಾ
ಈಗ ನಾನು ನಿನಗೆ ಹಾರ ಹಾಕ್ತೀನಿ, ನನ್ನ ಹೆಂಡ್ತಿ ಹಾಕಿದಿ, ಅವಾಗ ನನ್ನ ಹೆಂಡ್ತಿ ಅವ ಹೆಂಗೆ ಹೊಡಿತೇನೆ ನೋಡ್ತ ನಾನು. ಬಾ ಅದೇ ಲಗ್ನ
ಹಂಗ ಮಾಡಕ್ ಬರಂಗಿಲ್ಲಪ್ಪ. ನೀ ಸಿಕ್ಕ ಅವಕಾಶ ಬಿಟ್ಟು ಬಿಟ್ಟಿ. ನನ್ನ ಹಣೆ ಬರ್ದಾಗ ಅವನು ನನ್ನ ಗಂಡ ಅಂತ ದೇವ್ರು ಬರ್ದಿದ್ರಿ ಯಾರ ಕಣ್ಣಿಂದ ತಪ್ಸಕ್ ಆಗಂಗಿಲ್ಲ.
ಶಬಾಷ್,
ಕುಡುಕನೇ ಇರ್ಲಿ, ಕೆಡಕನೇ ಇರ್ಲಿ, ದಪ್ಪಾಗಿರ್ಲಿ, ತೆಳ್ಳಗಿರ್ಲಿ, ಆ ಗಂಡ ಗಂಡನ.
ಈಗ ಮೆಚ್ಕೊಂಡು ನೋಡು ಹುಡುಗಿ ನಿನ್ನ.
ಗೋವಿಂದನ ಹೆಂಗೈತಿ ಪಿಲ್ಯಾನ
ಇದ್ಯಾ ಪ್ಲಾನ್ ಅಲ್ಲೇ?
ಗೊತ್ತಾಗಲಿಲ್ಲ. ಈಗ ನೀನು ಹಾರ ಹಾಕಿದಿ, ನಾನು ಹೆಂಡ್ತಿ ಮನೆ ಕರ್ಕೊಂಡು ಹೋಗ್ತೀನಿ ಅಂತಂದಕ್ಕೆ ಒಲ್ಲೆ ಅನ್ನಕತ್ತಿದ್ಲಿಲ್ಲ ಆಕಿ.
ಹಾ
ಈಗ ನಾನು ಹಾರ ಹಾಕ್ತೀನಿ ಅಂದ್ಕೊಳ್ಳಿ ನಿನ್ನ ಕಡೆ ಹೊಳಿಕೊಂಡ್ಲು. ಇದ ಪಿಲ್ಯಾನು.
ಇದು ಪ್ಲಾನ ಪ್ಲಾನ ಮಾಡಿದ್ವು ಏನಲ್ಲಿ ಕಲ್ಲು ಹೋಗಿ ಹಂಗೆ ಹೋಗೋದೆವು, ಅದು ಹತ್ಲಾರ್ದ ಈ ಕಡೆ ತಿರ್ಕೊಂಡೆವು, ಯಾರಿಗ್ ಗೊತ್ತಪ್ಪ?
ನಮ್ಮ ಅವ್ವ ಫೋನ್ ಹಚ್ಚಿದ್ಲು ಸೋಮೇರಿ, ಸ್ಪೀಕರ್ ಇಡ್ತಾನ. ಹಲೋ
ಹಲೋ ಸುಂದ್ರಿ, ಎಲ್ಲಿದೀಯಮ್ಮ?
ಮಮ್ಮಿ, ನೀ ಬಯಲ್ಲ ಅಂದ್ರೆ ನಾನು ನಿಂಗೊಂದು ಮಾತು ಹೇಳ್ತೀನಿ.
ಛೇಛೆ, ನನ್ನ ಮುದ್ದಿನ ಮಗಳಿಗೆ ನಾನು ಬೈತೀನ? ಏನಮ್ಮ ಅದು?
ಯಾವ ನನ್ನ ಪುಗಶೆಟ್ಟಿ ಮದುವೆ ಆತು.
ಸುಂದ್ರಿ,
ಸತ್ಲೆನ್ಲೇ ಇವ್ರವ್ವ.
ಎಲ್ಲೈತಿ ಮನೆ? ಹಾರಾಕಿ ಬರ್ತೀನಿ.
ಏನ್ ಹೇಳ್ತಾ ಇದೀಯ ನೀನು?
ಹೌದ್ ಬ್ಯಾ, ನಂದು ಈಗ ತಾನ ಮದುವೆ ಆತ್ ನಂದು.
ಛೀ, ಎಂಥ ಕೆಲಸ ಮಾಡ್ಬಿಟ್ಟಿಯಮ್ಮ ನೀನು, ಎಂಥ ಕೆಲಸ ಮಾಡ್ಬಿಟ್ಟಿ. ತಂದೆ ಪ್ರೀತಿ ಕಾಣ್ಲಾರ್ದ ಮಗಳು ನೀನು ಮದುವೆನ ವಿಜೃಂಭಣೆಯಿಂದ ಮಾಡ್ಬೇಕು ಅಂತ ಸಕ್ಕರೆ ಡಬ್ಬ್ಯಾಗ 10,000 ರೂಪಾಯಿ ಕೊಡ್ಸಿಟ್ಟಿದ್ದೆ ಕಣೆ.
ಎಂಥ ರಾಯಲ್ ಫ್ಯಾಮಿಲಿನೋ ನಿಮ್ಮದು. ತಂದೆ ಸತ್ತ ಮಗಳದಾಳ ಅಂತಂದು ವಿಜೃಂಭಣೆಯಿಂದ ಮದುವೆ ಮಾಡಕ್ಕಂತಂದು ಅವ್ರವ್ವ ಸಕ್ಕರೆ ಡಬ್ಬೆಗೆ 10,000.
ಆಯ್ತು ಬಿಡಮ್ಮ, 1 ರೂಪಾಯಿ ಖರ್ಚಿರ್ಲಾರ್ದೆ ಮದುವೆ ಮಾಡ್ಕೊಂಡಿಲ್ಲ ಅಷ್ಟೇ ಸಾಕು. ಹಾರ ಅವರೇ ತಂದ್ರು ಏನ್ ನೀನ್ ತರಿಸಿದ್ಯೋ?
ಇಲ್ಲ ಮಮ್ಮಿ, ಅವರ ತಗೊಂಬಂದ್ರು.
ವೆರಿ ಗುಡ್, ನನ್ನ ಮಗಳಮ್ಮ ನೀನು. ಅದಿರ್ಲಿ, ನಿಮ್ ಪ್ರಸ್ಥಾನ ಯಾವಾಗ ಮಾಡ್ಬೇಕು ಅಂತ ಪುರೋಹಿತರನ್ನ ಕೇಳಿ ಮತ್ತೆ ನಿನಗೆ ಫೋನ್ ಹಚ್ತೀನಿ ತಡಿ.
ಹ್ಞೂ ಆತ.
ಲೇ ಇವ್ರಿಬ್ರು ಏನು ತಾಯಿ ಮಗಳು ಮೊದಲ ಪ್ರೀ ಪ್ಲಾನ್ ಮಾಡಿ ನಾನು ಬಕ್ರ ಮಾಡಿದ್ರೇನಲ್ಲಿ ಅಪ್ಪ. ಹ್ಞೂ ನೋಡಲ್ಲಿ, ಆಕಿ ನೋಡಿದ್ರೆ ಹಾರ ಅವ್ರು ತಂದ್ರ ನೀ ತಂದೆ ಅಂತ ಕೇಳ್ತಾಳ, ಈಕಿ ನೋಡಿದ್ರ ನಾ ಎಲ್ಲಿ ತರ್ಬೇಕು ಅವರ ತಂದಾರ ಅಂತ ಈಕೆ ಅಂತಾಳ. ಸೊ ಚಲೋ ಸಿಕ್ನಪ್ಪ ಇವ್ರ ಕೈಯಾಗ.
ಮತ್ತೆ ಹಚ್ಚಿದ್ಲ ತಡಿ, ಏನಂತ? ಆ ಮಮ್ಮಿ, ಓ
ಸುಂದ್ರಿ, ನಿಮ್ ಫಸ್ಟ್ ನೈಟ್ ಮಾಡೋದು ಹೇಗೆ ಅಂತ ಪುರೋಹಿತರಿಗೆ ಕೇಳಿದೆ, ಅದನ್ನೆಲ್ಲ ವಾಟ್ಸಪ್ಪಿಗೆ ಕಳಿಸಿದ್ದಾರೆ, ಅದನ್ನ ನಾನು ನಿನ್ಗೆ ಸೆಂಡ್ ಮಾಡಿದ್ದೀನಿ ನೋಡಿ.
ಅದು ವಿಡಿಯೋ ಹಾಕ್ಯಾರ ಮೆಸೇಜ್ ಹಾಕ್ಯಾರ ನೋಡಕ್ ಬಂದೆ.
ಏನ್ ಮಾತಾಡಕತ್ತೀವೋ ನಿಮ್ಮ ಮೌನಿ?
ಸಾರಿ ಮಗಳೇ, ಇದು ನಾನು ನಿನ್ ಬಿಟ್ರೆ ಬೇರೆ ಯಾರು ಕೇಳಿಸ್ಕೊಳ್ತಾರೆ? ನಾವಿಬ್ಬರೇ ತಾನೇ ಫೋನಲ್ಲಿ ಮಾತಾಡ್ತಾ ಇರೋದು.
ಬಾ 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 ಬಾ. ಲೇ ನಿಮ್ಮವ್ ನೋಡಿದ್ರೆ ನೀವಿಬ್ಬರು ಮಾತಾಡಕತ್ತೀರ ಅಂತ ನಿಮ್ಮವ್ ತಿಳಿದಾಳ, ನೀ ನೋಡಿದ್ರೆ ಓಪನ್ ಸ್ಪೀಕರ್ ಇಟ್ಟು ಇಡೀ ಕರ್ನಾಟಕಕ್ಕೆ ಕೇಳ್ಸಾಕತ್ತಿಯಲ್ಲ ಲೇ.
ಸುಂದ್ರಿ, ಇನ್ನೊಂದು ವಿಷಯ, ನಿಮ್ ಫಸ್ಟ್ ನೈಟ್ ಇವತ್ತೇ ಆಗ್ಬೇಕಂತೆ.
ಓ
ನೀನ್ ಫಸ್ಟ್ ನೈಟ್ ರೂಮಿಗೆ ಹೋಗೋಕ್ಕಿಂತ ಮೊದಲು ಒಳಕಲ್ ಪೂಜೆ ಮಾಡ್ಬಿಡು.
ಹಾ ಫಸ್ಟ್ ನೈಟ್ ದಿವ್ಸ ಒಳಕಲ್ ಪೂಜೆ. ಜಯ ಜಯ ನಮ ಪಾರ್ವತಿ ಶಿವ ಹರ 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 ಮಹಾದೇವ್.
ಹಸೇನ್ ಹುಸೇನ್ ಕಿ ದೋಸ್ತರಾವುದಿನ್
ಲೇ ಅಪ್ಪ, ಫಸ್ಟ್ ನೈಟ್ ದಿವ್ಸ ಯಾರು ಒಳಕಲ್ ಪೂಜೆ ಮಾಡ್ತಾರೇನಲ್ಲಿ?
ಆಮೇಲೆ 4 ಜನ ಮುತ್ತೈದೆಯರು ಬಂದು ನಿನಗೆ ರೇಷ್ಮೆ ಸೀರೆ ಉಡಿಸಿ ಶೃಂಗಾರ ಮಾಡಿ ಫಸ್ಟ್ ನೈಟ್ ರೂಮಲ್ಲಿ ಕಳಿಸ್ತಾರೆ.
ಏನು ರೇಷ್ಮೆ ಸೀರೆ ಅಲ್ಲವ, ನನಗೆ ಉಟ್ಕೊಳಕ್ ಆಗೋದಿಲ್ಲ.
ಹಾ,
ನನಗೆ ಜೀನ್ಸ್ ಪ್ಯಾಂಟು ಟಿ ಶರ್ಟ್ ಬೇಕು.
ಯಾಕ
ಜೀನ್ಸ್ ಪ್ಯಾಂಟ್ ಉಟ್ಕೊಂಡು ಅಲ್ಲೇನು ಕಬಡ್ಡಿ ಆಡಕ್ ಬರಕಿದಿ ನನ್ನ ಜೊತೆ?
ಹಂಗಲ್ಲ, ರೇಷ್ಮೆ ಸೀರೆ ಐರನ್ ಹಾಳಾಗುತ್ತ.
ಅದು ಹೇಗೆ ಹಾಳಾಗುತ್ತೆ? ರೂಮ್ನೊಳಗೆ ಹೋದ್ಮೇಲೆ ಅವನದೇನು ಕೆಲಸ?
ಹಾ
ಹೆಂಗೂ ಆ ಸೀರೆ ನಾನು ನಿನ್ನ ಗಂಡನೇ ಬಿಚ್ಚಬೇಕಲ್ಲ.
ಮತ್ತೇನೇನು ಹೊಯ್ಕೊಳ್ಳೋದೈತೆ ಹೊಯ್ಕೊಂಡ್ಬಿಡು ಅಂತೇಳಿ ನಿಮ್ಮ ಅವ್ಗ. ಲೇ ಕ್ರಿಕೆಟ್ ಕಾಮೆಂಟ್ರಿ ಹೇಳ್ದಂಗ ನಮ್ಮ ಫಸ್ಟ್ ನೈಟ್ ಕಾಮೆಂಟ್ರಿ ಇಡೀ ಕರ್ನಾಟಕ ಕೇಳಂಗ ಹೇಳಕತ್ತಿರಲ್ಲ.
ಏ ಏನಾತು ಬಿಡ. ಅಲ್ಲ, ಫಸ್ಟ್ ನೈಟ್ ರೂಮ್ನ್ಯಾಗ ಆಗೋ ವಿಷಯ ಪ್ರತಿಯೊಬ್ರಿಗೆ ಗೊತ್ತೇ ಇರ್ತೈತಿ. ನಮ್ದು ಯಾರಿಗಾರ ಗೊತ್ತೈತೆ? ಯಾರಿಗೂ ಗೊತ್ತಿಲ್ಲ. ನಮ್ದೊಂದಿಟ್ಟು ಓಪನ್ ಸೀಕ್ರೆಟ್ ಇರ್ಲಿ ಬಿಡು.
ಹಂಗಾದ್ರೆ ಒಂದು ಕೆಲಸ ಮಾಡೋಣ, ನಾವು ಬೆಡ್ರೂಮ್ನಾಗ ಮಾಡ್ಕೊಳ್ಳೋದು ಬೇಡವೇ, ಇಲ್ಲೇ ಹಾ ಗ್ರೌಂಡ್ ಬಾದಾಮಿ ದೊಡ್ಡ ಗ್ರೌಂಡ್ ಐತಲ್ಲ, ಗ್ರೌಂಡ್ ಫಿಕ್ಸ್ ಮಾಡಿಬಿಡ್ತೀನಿ.
ಮತ್ತೆಲ್ಲಿ
ಎಲ್ಲಾರು ಯೂನಿಟ್ ಮಾಡಿಬಿಡುನು, ಎಲ್ಲಾರು ಬಂದ್ಬಿಡ್ತಾರೆ. ನಟ ನಡ್ಬೇಕು ಒಂದು ಮನುಷ್ಯ ಹಾಕಿ ಒಂದು ಮರ್ಕೂರ್ಲ ಜೋಟ್ ಬಿಟ್ಟು ಇಡೀ ಮೀಡಿಯಾದವ್ರಿಗೆ ಹೇಳ್ಬಿಡುನು, ಬರ್ರಿಪ್ಪ ನಮ್ದು ಲೈವ್ ಪ್ರೋಗ್ರಾಮ್ ಐತೆ ಅಂತಂದು. ಅವಾಗ ನಿಮ್ಮ ಅವನ ಕೈಗೆ ಒಂದು ಮೈಕ್ ಕೊಟ್ಕೊಂಡಿಸ್ಬಿಡುನು.
ಮೈಕ್ ಯಾಕ
ಕ್ರಿಕೆಟ್ ಕಾಮೆಂಟ್ರಿ ಹೇಳ್ದಂಗ ನಮ್ಮ ಫಸ್ಟ್ ನೈಟ್ ಕಾಮೆಂಟ್ರಿ ಹೊಯ್ಕೊಳಕ, ಆಮೇಲೆ ಮ್ಯಾನ್ ಆಫ್ the match ಯಾರು ವಿನ್ ಆಗ್ಯಾರ ಅಂತಂದು ಕಪ್ ಎತ್ತಿ ಕೊಡಾಕ.
ಇದು ಊಟದ ವ್ಯವಸ್ಥೆ ಮಾಡ್ಸಿರ್ತೀರೇನು?
ಮಮ್ಮಿ?
ಸುಂದ್ರಿ, ಇನ್ನೊಂದು ವಿಷಯ ಚೆನ್ನಾಗಿ ನೆನ್ಪಿಟ್ಕೋ.
ಹಾ
ರಾತ್ರಿ 9 ಗಂಟೆಯಿಂದ ಮಧ್ಯರಾತ್ರಿ 3 ಗಂಟೆವರೆಗೆ ಮಾತ್ರ ಒಳ್ಳೆ ಮುಹೂರ್ತ ಇರೋದು.
ಹಾ
ಅಷ್ಟರಲ್ಲೇ ನಿಮ್ಮ ಫಸ್ಟ್ ನೈಟ್ ಮುಗಿಬೇಕು. ಇಲ್ಲ ಅಂದ್ರೆ ಇನ್ನು ಒಂದು ತಿಂಗಳವರೆಗೂ ಮುಹೂರ್ತನೇ ಇಲ್ಲ, ನೆನಪಿಟ್ಕೋ.
ಏಯ್ ಕಟ್ ಮಾಡೋದನ, ಕಟ್ ಮಾಡ.
ಹಾ
ನಿಮ್ಮ ಕೈ ಮುಗಿದು ಹೊಟ್ಟೆ ಕಟ್ ಮಾಡಬೇಡ. ನಿಮ್ಮ ಅವ್ವ ಭಾಳ ಚಂದ ವರ್ಣನೆ ಮಾಡಕತ್ತಾಳ. ಹೇಳಿ ಹೇಳಿ, ಮಾತಾಡು ಮಾತಾಡು.
ಇಲ್ಲ ಅವ್ರ ಅವು ನಂಬರ್ ತೊಗೊಂಡು ನೀನ ಲಿಂಕ್ ಹಚ್ಬಿಡ್ಲಿಕ್ಕೆ.
ಚಲೋ ಅದಾಳ.
ಕಟ್ ಮಾಡಲಿ.
ಏನು ಅಂದ್ರೆ
ಹಾ
ನಮ್ಮ ಹೇಳಿದ ಅರ್ಥ ಆಗೈತಿ ಇಲ್ಲ ನಿಂಗೆ?
ನೀ ಹಂಗ ನುಲಿಬೇಡಲಿ ಅಪ್ಪ, ನೀ ಹಂಗ ನುಲಿಯಾಕತ್ತಿ ಅಂದ್ರೆ ಮನಿಗೆ ಹೋಗು ತಡ ಆಗತ್ತಂತ ಇಲ್ಲೇ ಎಲ್ಲರ ಕಂಟಿ ಮರಿಗೆ ಹೋಯ್ತಿ ನೋಡಿ ನಿನ್ನ.
ಓ ಒಯ್ ಒಯ್, ನೀವು ಹೋಗೋ ತಡ ಎಲ್ಲರೂ ಸಾಲಕ್ಕೆ ಕುಂತಿರ್ತಾರೆ. ನೀವು ಹೋದ್ಮ್ಯಾಗ ಇಬ್ಬರದು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಾಗ ಅಪ್ಲೋಡ್ ಮಾಡಿಬಿಡ್ತಾರೆ. ನೀವು ಫುಲ್ ವೈರಲ್ ಅಂದ್ರೆ ವೈರಲ್. ಅವಾಗ ಲೈವ್ನಾಗ ಬರಂತ್ರಿ ಅಂತ. ನಾವು ಬೇಕಂತ ಹೋಗಿದ್ದಿಲ್ಲ, ನೀವೆಲ್ಲರೂ ಬಿಸಿಲತ್ತೈತಿ ಮಕ್ಕೊಂಡಿರ್ತೀರಿ ಮಾಡಿ ನಾವು ಹೋಗಿಬಿಟ್ಟಿವಿ.
ದಾರಿ ತಪ್ಪಿದ್ದು
ನೀವು ನಮ್ಗಿಂತ ಮಿಕ್ದವ್ರು ನಮ್ಗಿಂತ ಮುಂಚೆಗೆ ಹೋಗಿ ಕುಂತು ಬಿಟ್ರಿ ಅಲ್ಲಿ. ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ರಿ ಮಾಡ್ರಿ, ನಮ್ಮ ಮುಖ ಎತ್ತಿ ತಿರುಗಾಡೋಕ್ಕಾಗ್ಲಾರ್ದಂಗೆ ಆಗೈತಿ ಊರಾಗ. ದಯವಿಟ್ಟು ವಿಡಿಯೋ ಡಿಲೀಟ್ ಮಾಡ್ರಿ, ಇಲ್ಲಾಂದ್ರೆ ನಾವಿಬ್ಬರು ಆತ್ಮಹತ್ಯೆ ಮಾಡ್ಕೋಬೇಕಾಗುತ್ತಂತಂದು ಲೈವ್ನಾಗ ಹೋರಿ.
ಲೇ ಸೋಷಿಯಲ್ ಮೀಡಿಯಾ ಈಗ ಕೆಲವೊಂದು ಒಳ್ಳೆ ಕೆಲಸ ಮಾಡಕತ್ತಾವಲೇ.
ಹೆಂಗ
ಹಿಂದಕ್ಕೊಬ್ಬ ಟಿವಿ ನೈನ್ದಾಗ ಬಂದು ಕುಂತಿದ್ದ ನೋಡಿ ಇಲ್ಲ, ಅಮ್ಮೋ ಚಿನ್ನು ಬಂದ್ಬಿಡಮ್ಮ, ಮಕ್ಳಿಲ್ಲ ಕಣೆ, ಮಕ್ಳಿದಾವ್ ಕಣೆ, ಬಂದ್ಬಿಡೆ ಲೀಲಾ.
ಯಾರು?
ಅವನ ಹೆಂಡತಿ ಹೆಸರು.
ಹಾಂ,
ಆಕೆ ಅದನ್ನ ವಿಡಿಯೋ ನೋಡಿ ವಾಪಸ್ ಬಂದು ಇಬ್ರು ಸೇರಿ ಕೇಕ್ ಕಟ್ ಮಾಡಿದ್ರಲ್ಲ ನಿಮ್ಮವನು ಕೂಡ್ಸೋದು.
ನಾವು ನಾವೆಲ್ಲ ಮಾಡಿದ್ವಿ, ಒಬ್ರು ಬರಲಿಲ್ಲ ಅಲ್ಲಿ.
ನಿಮ್ಮವನು ಮೀಡಿಯಾದಾಗ ಮಾಡಿಬಿಡು ನೀನು ಅಂದ್ರು.
ಓ ಬೇಡಪ್ಪ ಯಪ್ಪ,
ಕೂಡ್ಸುದ್ ನೋಡ್ರಿ, ಹರ್ಸುದ್ ನೋಡ್ಬೇಡ್ರಿ.
ಏ ನಾ ಎಲ್ಲ ಬಗೆಹರಿಸ್ತೀನಿ, ನೀ ಮನೆಗೆ ಹೋಗಿ ಎಲ್ಲ ವ್ಯವಸ್ಥೆ ನಾ ಮಾಡ್ತೀನಂತ.
ನೀನು ಬಾ.
ಏಯ್ ನಡಿ.
ಬರ್ಲ್ಯಾ?
ಹಾಂ,
ಟಾಟಾ. ಬೇಕಾದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ, ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ, ಗುಬ್ಬಿ ಬಾಳ ಅಂತೈತಿ ಚೂ ಚೂ ಚೂ, ಹರ್ನ ಹೊಡಿವಾಗ ಮಾವ, ಗುಬ್ಬಿ ಅಂತೈತಿ ಚೂ ಚೂ ಚೂ, ಹರ್ನ ಹೊಡಿವಾಗ ಮಾವ.
ಇವನು ಸಾಯೋವರೆಗೆ ಪ್ಯಾಂಟ್ ತೊಳಂಗಿಲ್ಲ.